ಯಾರಿಗೆ?
ಅವ್ರ ಮನೆ ಅಧ್ಯಕ್ಷ ಮನೆ ಚಾವಿ ಕೊಟ್ಟು
ಯಾಕೆ?
ಅವ್ರು ಇಷ್ಟು ಕೊಟ್ಟು ತಗೊಂಡು.
ಯಾಕೆ?
ಸರ್, ಅಂದ್ರೆ ನಾನು ಆ ಸೆಕ್ಷನ್ ನಾ ಇಲ್ಲ ಸರ್.
ನೀವು ಇಲ್ಲಿ ಆಫೀಸ್ನಾಗ ವರ್ಕ್ ಮಾಡ್ಲತ್ತಿಲ್ಲ?
ನನ್ನ ಇದು ಸರ್, ಹೈಸ್ಕೂಲ್ ಸೆಕ್ಷನ್.
ಇಲ್ಲಿ ಆಫೀಸ್ನಾಗ ವರ್ಕ್ ಮಾಡ್ಲತ್ತಿಲ್ಲ?
ನಾನು ಹೈಸ್ಕೂಲ್ ಸೆಕ್ಷನ್ ಮೊದಲು ಮಾಡ್ತಿದ್ದೆ ಸರ್. ಆಮೇಲೆ ಅವ್ರು ನಂದು ಆಮ್ಯಾಗ ಇವರ ಕೇಳ್ಯಾರ, ಇವರ ಎರಡು ಸತ ರಫೀಕ್ ಅವ್ರು ನನಗೆ ಕಾಲ್ ಮಾಡಿದಾಗೂ ಮತ್ತೆ ಬಶೀರ್ ಜನಾಬ್ ಅವ್ರಿಗೆ ಕಾಲ್ ಮಾಡಿದಾಗೂ ನಾನು ಅವ್ರು ಕ್ಲಿಯರ್ ಆಗಿ ಹೇಳಿದ್ರು ಸರ್.
ಮೊನ್ನೆ ರೀಸೆಂಟ್ಲಿ ಶಾದಿ ಮಾಲ್ದನು ದುಡ್ಡು ನಿಮ್ಮ ಹತ್ರನ ಕೊಟ್ಟಾರ.
ಹಾಂ ಸರ್, ಅವಾಗ ಮಾಡ್ತಿದ್ದೆ ಸರ್. ಇದಾದ್ಮ್ಯಾಗ ಇವ್ರು ಕೇಳಿದ್ರು.
ಅದ ಹೇಳ್ರಿ ಸರ್, ಈಗ ಇಲ್ಲಿವರೆಗೂ ಮಾಡ್ತಿದ್ರು ನೀನ್ ಇಲ್ಲ ಅಂತ.
ಇಲ್ಲ ಇಲ್ಲ, ನಿನ್ನೆ ಇದೆ. ಇದಕ್ಕಿಂತ ಮುಂಚೆನಿಂದಲೂ ನಮ್ಗೆ ಯಾವತ್ತೂ ನನ್ನ ಹತ್ರ ಇದ್ದಿಲ್ಲ, ಯಾವತ್ತೂ ಕೂಡ ಇದ್ದಿಲ್ಲ.
ಆಯ್ತು, ಹೈಸ್ಕೂಲ್ದಾಗ ಚಾವಿ ಯಾಕೆ ಹ್ಯಾಂಡ್?
सुना काय सुना तुम्हें तुम्हार बाता तुम्हार बाता सुना तो नको, चुप बैठो.
ಯಾವ ಡೇಟ್ ಸರ್? ಒಂದು ನಿಮಿಷ.
तुम्हारे ऊपर नको डालो कहीं को ना हो तो.
ನಾನು ಅದನ್ನ ಹೇಳತ್ತೀನಿ ಸರ್, ನನ್ನ ಸುಳ್ಳ ಎಳಿಬೇಡ್ರಿ ಅಂತ ಹೇಳ್ತೀನಿ.
ಅದಕ್ಕ ಸುಮ್ಮನೆ ಆರ್ಗ್ಯೂ ಮಾಡಕ್ ಹೋಗ್ಬೇಡ್ರಿ.
Sir, don't bring into this matter. Sir, ನಾನು ಅದನ್ನ ಹೇಳೋದು, ನನ್ನನ್ನು ಸುಳ್ಳ ಹೇಳ್.
ಅಲ್ಲೇ ಮಾಡು.
ಅಂದ್ರೆ ನಂದು ಕೆಲಸ ನಡೀತಿತ್ತು ಸರ್, ಅದ್ರಾಗ ಒಂದು ಇದನ್ನ ಹೇಳಿದ್ರು ಅಂದ್ರೆ ಅವಾಗ ಮಾಡ್ತಿದ್ದೆ.
ನೀನು ವಿದೌಟ್ ಆರ್ಡರ್ ಯಾಕೆ ಕೆಲಸ ಮಾಡ್ತಿದ್ದೆ? ರೈಟಿಂಗ್ನ ಆರ್ಡರ್ ಆಗ್ಬೇಕಲ್ಲ.
ಸರ್, ಇರ್ಬೋದು ಸರ್, ಅವ್ರು ಮಾಡಿದ್ರೆ ಸರ್, ಐತ್ರಿ ನನ್ನ ಹತ್ರ, ಐತೆ ಸರ್.
ಆಯ್ತಾ?
ಐತೆ ಸರ್, ಐತೆ ಸರ್. ಆದ್ರೆ
ಆಯ್ತು ಅಂದ್ಮೇಲೆ ಅದಕ್ಕೊಂದು ಸಪ್ರೇಟ್ ಆಫೀಸ್ ಆಗ್ಬೇಕಲ್ಲ.
ಆಫೀಸ್ ಮಾಡ್ಬೇಕು ಸರ್, ಅವ್ರು ಮಾಡಿಲ್ಲ ಅವ್ರು.
ಆಯ್ತಪ್ಪ, ಈಗ ತೆಗೆದಾಕಿದ್ದ ಆರ್ಡರ್ ಎಲ್ಲ ಐತಿ?
ತೆಗೆದಾಕಿದ್ದು ನೋಡ್ಬೇಕು ಸರ್ ಅವರು.
ನೋಡ್ಬೇಕು, ಇಡ್ಬೇಕು.
ಅವ್ರ ಆರ್ಡರ್ ಕಾಪಿ ಅವ್ರಿಗೆ ಕೊಟ್ಟಿದ್ದು ನೋಡ್ಬೇಕಂದ್ರೆ ಹೆಂಗ್ ವಿಚಿತ್ರ ಇದು.
ಆರ್ಡರ್ ಕಾಪಿ ಈ ಜಮಾನದಲ್ಲಿ ಎಲ್ಲ ವಾಟ್ಸಪ್ನಾಗ ಆರ್ಡರ್ಸ್ ಕಾಪಿ ಬರ್ತದೆ.
ಅಂದ್ರೆ ಸರ್, ನನಗೆ ಇದು ಸರ್, ನನಗೆ ಬರೀ ಬಾಯಿ ಇರುತ್ತೆ, ಇಲ್ಲಿದ್ದ ಮಾಡಬೇಡ್ರಿ ಅಂತ ಹೇಳಿದ್ರು ಸರ್.
ಅಷ್ಟೇ ಮೌಖಿಕವಾಗಿ ಅಂದ್ರೆ ನಾವು ಮೌಖಿಕವಾಗಿ ಏನು ಹೇಳ್ತಾರೆ ಅದನ್ನ ಮಾಡ್ತೀರಷ್ಟೇ. ನಾನು ಮೌಖಿಕವಾಗಿ ಹೇಳ್ತೀನಿ, ತೆಗೀರಿ.
ಸರ್, ಅದು ನನ್ನ ಹತ್ರ ಇದು ಚಾವಿ ಇದ್ದಿಲ್ಲ ಸರ್.
ನನಗೆ ಗೊತ್ತಿಲ್ಲ, ನಾ ಮೌಖಿಕ, ನೀವು ಮೌಖಿಕವಾಗಿ ನೀವು ಇದು ಮಾಡ್ತೀರಪ್ಪ.
ಬರತ್ತಾರೆ ಸರ್ ಅವರು. ಇಲ್ಲ ಸರ್.
ಅವರಿಂದನೇ ಆಯ್ತು, ಅವರಿಂದನೇ ಆಯ್ತು. 10 ನಿಮಿಷ ಆಯ್ತು. ಎಲ್ಲಾದ್ರೂ ಅವ್ರು
ಕರೆಸ್ಪಾಂಡೆನ್ಸ್ नको करो बोले.
ನನಗೂ ಅಂಜುಮನ್ಗೂ ಇಲ್ಲ ಸರ್. ಅವ್ರು ತೆಗೆದ ಸರ್, ಅಲ್ಲಿದ್ದ ಏನೂ ಇಲ್ಲ ಸರ್.
ತೆಗಿತಿಲ್ಲಪ್ಪ, ನಾನು ಇನ್ನೇ ತೆಗಿಬೇಕು.
ನಿಜವಾಗ್ಲೂ ನನ್ನ ಹತ್ರ ಇಲ್ಲ ಸರ್. ನನ್ನ ಹತ್ರ ಇತ್ತಂದ್ರೆ ನಾನು ನಿಮ್ಗೆ ಕೊಟ್ಬಿಡ್ತಿದ್ದೆ. ನನ್ನ ಹತ್ರ ಕೀ ಇಲ್ಲ ಸರ್ ನಿಜವಾಗ್ಲೂ.
ಯಾರ ಕಡೆ?
ಸರ್, ಅಧ್ಯಕ್ಷ ಅವ್ರ ತಗೆ ಕೇಳ್ಬೇಕು ಸರ್.
ಅಧ್ಯಕ್ಷ ಇಲ್ಲಪ್ಪ ಈಗ.
ಅಲ್ಲ ಸರ್, ಅವ್ರ ಹತ್ರ ಸರ್, ನಾನು ನನಗೆ ಹೆಂಗೆ ಇದನ್ನ ಮಾಡಕ್ಕೆ ಸರ್?
ಅಧ್ಯಕ್ಷ ಇಲ್ಲ. ಅಧ್ಯಕ್ಷ ಯಾರದಾರ ಈಗ?
ಅದನ್ನ
ಯಾರದಾರ?
ಮೊನ್ನೆ ಅಂಕರು ಆರ್ಡ್ರ್, ನಿನ್ನೆ ಅಂಕರು ಆರ್ಡ್ರ್ ಬಂದಿತ್ತು ಸರ್ ನಿಮಗೆ, ನೀವು ಅದ್ರಿ
ಹಾಂ, ಮತ್ತೆ ಹಾಂ, ನಿನ್ನೆ ಯಾಕೆ ಕೊಟ್ಟಿಲ್ಲ ಮತ್ತೆ?
ಸರ್. ನನ್ನ ಹತ್ರ ಇಲ್ಲ ಸರ್.
ಈ ಚಾವಿ ಯಾಕೆ ಕೊಟ್ಟಪ್ಪ ನಿನಗೆ?
ಸರ್, ಅವ್ರು ಕೊಟ್ಟಿದ್ರು, ವಾಪಸ್ ಅವ್ರಿಗೆ ಕೊಟ್ಟೆ ಸರ್.
ಹಾಗೆ ನೀ ಯಾರಿಗೆ ಕೊಡ್ಬೇಕು? ಅದೊಂದು ಪರ್ಸನಲ್ ಪ್ರಾಪರ್ಟಿ ಅಲ್ಲ.
ಸರ್, ಇದು
ಐದರ ಅಧ್ಯಕ್ಷ ಅಥವಾ ಅಡ್ಮಿನಿಸ್ಟ್ರೇಟರ್ ಕೊಡ್ಬೇಕು, ಹೌದ್ ತಾನೆ? ನೀ ಯಾಕೆ ಕೊಟ್ಟಿ?
ಅಧ್ಯಕ್ಷರು ಅವರಾದ್ರೆ
ಯಾಕೆ ಕೊಟ್ಟಿ? ಅವ್ರ ಅಧ್ಯಕ್ಷರಿಲ್ಲ, ಟರ್ಮ್ ಮುಗಿದದ.
ಅವರು ನಾವು ಅಧ್ಯಕ್ಷ ಸರ್, ಅದು
ಕ್ರಿಮಿನಲ್ ಕೇಸ್ ಮಾಡ್ರಿ ಅದನ್ನ. ಕಳ್ಳತನ ಅಂತ ಹೇಳಿ ಇದನ್ನ ಮಾಡಿ ಒಂದು ಕಂಪ್ಲೇಂಟ್ ಕೊಡ್ತೇನೆ ನಾನೇ.
ಸರ್, ಇದಕ್ಕಿಂತ ಮುಂಚೆ ನಾವು ಇವ್ರು ಫೋನ್ ಮಾಡಿದಾಗ ಅಥಾರಿಟಿ ಇಲ್ಲ ಅಂದ್ರು, ನೀ ಹಚ್ಚಾಕೋಬೇಡಿ, ನಿಮಗೆ ಕೇಳಿನೇನಂತ ಹೇಳಿ ಅವಾಚ್ಯವಾಗಿ ಮಾತಾಡೋದು.
ಶಾದಿ ಮಾಲ್ ಬುಕ್ಕಿಂಗ್ ಇವರೇ ಮಾಡ್ಕೊಂತಾರೆ ಅನೀಸ್.
ನಾವೆಲ್ಲ ಇಷ್ಟು ದಿನ ಮಾಡಿ ಈಗ ಇದನ್ನ ಮಾಡ್ಕೋತಾರೆ.
ನೀ ಏನಪ್ಪ, ನಿನ್ನ ಮೇಲೆ FIR ಮಾಡಿಸ್ಬೇಕು, ನೀ ಏನು ಸುಧಾರಿಸ್ಬೇಕು?
ಇವರೇ ಇದನ್ನ ಬುಕ್ ಮಾಡ್ಕೊಂತಾರೆ.
ಅವಾಗ ಹೇಳಿದ್ರಂದ್ರ ತಮಗ್ ಬೇಕು,
ಸರ್, ನೀವು ಇಲ್ಲಿಗಲಿ ಬ್ರೋಕ್ ಮಾಡಿದ್ರೆ ಬ್ರೋಕ್ ಮಾಡ್ತೀನಿ ಸರ್, ಅದ್ರಾಗ ನಂದೇನೂ ಇಲ್ಲ ಅಭ್ಯಂತರ.
ನನಗೇನಿಲ್ಲಪ್ಪ, ನನಗೆ ಆಫೀಸ್ ತೆಗಿ ಅಷ್ಟೇ.
ತಮಗ್ ಬೇಕಾದ್ದು ಪೋಸ್ಟ್ ತಾವು ತಗೋತಾರ ಸರ್.
ಸರ್, ಇಲ್ಲಿ ಶಾದಿ ಮೇಲೆ ಮೇಂಟೆನೆನ್ಸ್ ಮಾಡೋರು ಸರ್.
ಆಫೀಸ್ ತೆಗಿ. ಇಲ್ಲ ನಿನ್ನ ಮೇಲೆ ಈಗ ನಿನ್ನ ಅಧ್ಯಕ್ಷ ಕರೆದ್ಬಿಟ್ಟು ಚಾವಿ ಹ್ಯಾಂಡ್ ಓವರ್ ಮಾಡಿ, ನೀ ಕಳ್ತನ ಮಾಡಿ ಅಂತ ನಿನ್ನ ಮೇಲೆ ಕಂಪ್ಲೇಂಟ್ ಕೊಡ್ತೀನಿ.
ಪೋಸ್ಟ್ ಆಯ್ತು ಆಫೀಸ್ ನಾವು ಬರ್ತೀವಿ ವಾಪಸ್.
ಸರ್, ನಾನಂತೂ ಕ್ಲಿಯರ್ಲಿ ಅವ್ರ ಕೈಯಾಗ ಕೊಡ್ತೇನೆ ರೀ.
ಇಷ್ಟೇ ಕ್ಲಿಯರ್ ಅದು.
ಈಗ ನೀವು ಬ್ರೋಕ್ ಮಾಡಿದ್ರೆ ಕ್ಲಿಯರ್ಲಿ ಬ್ರೋಕ್ ಮಾಡ್ತೀನಿ.
ನನಗೆ ಆಫೀಸ್ ಓಪನ್ ಆಗಿ ನನಗೆ ಗೊತ್ತಿಲ್ಲ, ನೀ ಹ್ಯಾಂಗೆ ನನಗೆ ಗೊತ್ತಿಲ್ಲ.
ನಾನು ಬ್ರೋಕ್ ಮಾಡ್ಕೊಡ್ತೀನಿ ಸರ್, ಅದ್ರಾಗ ಏನಿಲ್ಲ. ಬ್ರೋಕ್ ಮಾಡಿದ್ರೆ ಬ್ರೋಕ್ ಮಾಡ್ತೀನಿ. ಹುಲ್ಗಪ್ಪ
ನೀ ಏನು ಮಾಡ್ತೀನಿ ಆಫೀಸ್?
ಮೀಟಿಂಗ್ ಎಲ್ಲ ಇಲ್ಲಿ ನಡೀತಿತ್ತು ಸರ್. ಮೀಟಿಂಗ್
ಎಲ್ಲಿ ಹೇಳ್ರಿ ಅದ?
ಆಫೀಸ್ ಎಲ್ಲಿಪ್ಪ? ಕಮಿಟಿ ಆಫೀಸ್
ಎಲ್ಲಿ
ಅಲ್ಲೇ ಮಾಡಿದ್ವಿ ಸರ್. ನಾನು ನನ್ನ ಟೇಬಲ್ಗೆ ಮಾಡ್ಕೋತಿದ್ದೆ ಅಲ್ಲೇ, ನನ್ನ ಟೇಬಲ್ಗೆ ಮಾಡ್ಕೋತಿದ್ದೆ ಸರ್.
ಕೇಳ್ರಿ. ಎಲ್ಲಿ
ಆಮೇಲೆ ಹೈಸ್ಕೂಲ್ ಸೆಕ್ಷನ್ಯಾಗ ಮಾಡ್ಕೋತಿದ್ದೆ ಅಲ್ಲೇ ರೀ. ಅದಾದ್ಮೇಲೆ
ಅಧ್ಯಕ್ಷರು ಎಲ್ಲಿ ಕುಂದಿರ್ತಿದ್ರು?
ಅಧ್ಯಕ್ಷರು ಇಲ್ಲಿ ಮೀಟಿಂಗ್ ಹಾಲಿಗೆ ಬರ್ತಿದ್ರು ಸರ್. ಅವ್ರು ಬಂದ್ರಂದ್ರೆ
ಮೀಟಿಂಗ್ ಅಲ್ಲ, ಮೀಟಿಂಗ್ ತಗೋಬೇಕಾದ್ರೆ ಕುಂದಿರ್ತಿದ್ರು.
ಹಾಂ ಸರ್,
ನಾರ್ಮಲ್ ಆಗಿ ಅಧ್ಯಕ್ಷರು ಬಂದ್ರು ಆಫೀಸ್ನಾಗ ಕುಂದಿರ್ಬೇಕು, ಎಲ್ಲಿ ಕುಂದಿರ್ತಿದ್ರು?
ಅವ್ರು ಆಲ್ಮೋಸ್ಟ್ ಮೀಟಿಂಗ್ ಹಾಲಿಗೆ ಬರ್ತಿದ್ದಾರೆ ಸರ್.
ಅಧ್ಯಕ್ಷ ಒಳಗೆ
ಇವರ ಕುಂದಿರ್ತಿದ್ರು, ಇಲ್ಲ ಹೊರಗಲ್ಲಿ ಗಿಡದ ಕೆಳಗೆ ಕುರ್ಚಿ
ಹ್ಞೂ ಆಯ್ತಪ್ಪ, ಮೀಟಿಂಗ್ ಬಿಟ್ಟು ಬೇರೆ ಟೈಮ್ನಾಗ ಬಂದೇ ಬರ್ತಾರೆ ಅವರು.
ಅದೇ ಹೆಡ್ ಮಾಸ್ಟರ್ ಚೇಂಬರಿಗೆ ಬರ್ತಿದ್ರು ಅಲ್ಲೇ.
ಎಲ್ಲಿ ಹೆಡ್ ಮಾಸ್ಟರ್ ಚೇರ್ ಮೇಲೆ ಕುಂದಿರ್ತಿದ್ರು ಅವರು, ಹೌದಾ?
ಹಾಂ ಸರ್.
ಅವ್ರಿಗೆ ಸಪ್ರೇಟ್ ಆಗಿ ಚೇರು ಟೇಬಲ್
ಇಲ್ಲ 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 ಇಲ್ಲ, ಅದು ಅಲ್ಲೇ ಸರ್, ಮೀಟಿಂಗ್ ಹಾಲ್ ಐತೆ ಸರ್ ಪೂರ.
ಮೀಟಿಂಗ್ ಹಾಲ್
ಅಲ್ಲೇ ಅವ್ರು ಅಂದ್ರೆ ಅದನ್ನ ಮಾಡ್ತೀನಿ ಸರ್, ಅಲ್ಲೇ ಬಂದು ಕುಂತಿದ್ದಾರೆ.
ಮೀಟಿಂಗ್ ಹಾಲ್ ಒಳಗೆ ಆಫೀಸ್ ಒಂದು ಮಾಡಿದ್ವಿ ನಾವು.
ಅಂದ್ರೆ ಅವ್ರು ಅಲ್ಲೇ ಬಂದು ಕುಂತಿದ್ರು
ಅಧ್ಯಕ್ಷರೊಂದು ಆಫೀಸ್ ಇರ್ತದೆ, ಅಧ್ಯಕ್ಷರು, ಉಪಾಧ್ಯಕ್ಷರು, ಕಮಿಟಿ ಪದಾಧಿಕಾರಿಗಳು ಇರ್ತಾರೆ, ಹೌದಿಲ್ಲ?
ಆ ತರ ಇವ್ರು ಮಾಡಿಲ್ಲ ಸರ್. ಅಂದ್ರೆ ಈಗ ಮೊದ್ಲಿದ್ದ ಮಾಡಿಲ್ಲ ಸರ್, ಮಾಡಿಲ್ಲ ಸರ್, ಮಾಡಿಲ್ಲ ಸರ್.
ಅದಕ್ಕೊಂದು ಇದು ಇರ್ತದೆ, ಆಫೀಸ್ ಇರ್ತದೆ, ಹೌದಿಲ್ಲ?
ಅಲ್ಲಿ ಆ ತರ ಅದೇ ರೀಸೆಂಟ್ ಮಾಡ್ತಾರೆ ಸರ್ ಅವರು.
ಯಾಕೆ ಮಾಡಿಲ್ಲ? ಆಯ್ತು, ಮತ್ತೆ ಇದು ಯಾಕೆ ಮಾಡೋದು? ಇದು ಯಾಕೆ ಮಾಡೋದು? ಯಾವಾಗ? ಆಯ್ತು, ಈ ಕರಿಲಾತಿದ್ದ
ಅವ್ರ ಆಫೀಸರ್ ಆಮೇಲೆ ನಾವು ಉಳ್ದರ್ ಇರ್ತೀವಿ. ಅವಾಗ ಅವ್ರು ಬರೀತಾರೆ ಏನೇನೈತೆ ಅಂತ ಹೇಳಿ. ಆಮೇಲೆ ಅಲ್ಲಿ ಬಂಗಾರ ಇತ್ತು ಅಂತ ಹೇಳಿ ಇವ್ರ ಮೇಲೆ ಹಾಕ್ಬಿಡ್ತಾರೆ.
ಅದು ನಾನು ಮಾಡ್ಬೋದು ಸರ್, ನಂಗೆ ಗೊತ್ತಿಲ್ಲ ಸರ್.
ಏನ್ ಮಾಡ್ತಿರೋ? ಯಾರು ಮಾಡ್ತಾರೋ?
ಅದನ್ನ ಬೇರೆದವ್ರು ಇದ್ರಿ ಸರ್ ನಾನು ಬರೋಕ್ಕಿಂತ ಮುಂಚೆ.
ಯಾರು?
ಮತ್ತೆ ಜುಬೇರ್ ಅಂತ ಇದ್ರಿ.
ಅವನಿಗೆ ಕರಿ,
ಈಗ ಬಿಟ್ಟು ಹೋಗ್ಯಾರ ಅವ್ರು, ಭಾಳ ದಿವಸ ಆಯ್ತು.
ಬಿಟ್ಟು ಸರ್.
ಅವನಿಗೆ ಫೋನ್ ಮಾಡಿ ತಿಳ್ಕೊ.
ಅವ್ರ ಫೋನ್ ನೋಡಿ
ಓ ರುಕೋ, ತುಮಿ ಲೆಜರ್ ಲೆಕ್ಕೋ.
ಜೂನಿಗೆ ಅನ್ಸುತ್ತೆ ಸರ್, ಜೂನ್.
ಜೂನಿಗೆ.
ಸರ್ ಸರ್ಗಿದೆ ಸರ್ ಸರ್ ಮೈಕ್
ಅದಾದ್ಮೇಲೆ
ಸರ್
ಸರ್ mic ಕೊಡ್ತಾರೆ.
ಬಂತ?
ಇಲ್ಲ.
ಹಾಂ,
ಸರ್ ಅದಾದ್ಮ್ಯಾಗ
ಅದಾದ್ಮೇಲೆ ಇಲ್ಲಿ ಚೇಂಜ್ ಆಗಿದೆ, ಆರ್ಡರ್ ಆಗಿದೇನು?
ಇಲ್ಲ.
ಇಲ್ಲ.
ಹೇಳಿದ್ವಿ ನಾನು ಒಂದ್ಸಲ ಬಂದಾಗ ಹೇಳಿ ನಾವು
ಇವ್ರದ ಕೇಸ್. ಅವ್ರಿಗೆ ಹೆಲ್ಪ್ ಮಾಡ್ರಿ ಅವ್ರಿಗೆ.
ಸರ್ ಹೋಗಿ.
ಸ್ಟೇಷ್ನರಿ ರಿಜಿಸ್ಟರ್ಸು, ಒಂದಿಷ್ಟು A4 size papers ಏನಿದೆ ಪ್ರಿಂಟ್ಔಟ್ ಮಾಡ್ಕೊಂಡು ಬರ್ತೀರಿ, ಟೈಪ್ ಮಾಡ್ಕೊಂಡು ಪ್ರಿಂಟ್ಔಟ್ ಮಾಡ್ಕೊಂಡು ಬರ್ರಿ, ಇಲ್ಲ
ಸರ್, ಆ ಯಾವ ನನ್ನ ಹತ್ರ ಕೀಸ ಇಲ್ಲ ಸರ್.
ಅವರೆಲ್ಲ ಮಾಡ್ಕೊಡ್ತಾರೆ, ಮೆಟೀರಿಯಲ್ಸ್ ಕೊಡ್ತಾರೆ.
ಹಾಂ ಸರ್.
ನೀವು ಅಫಿಷಿಯಲ್ ಏನಂದ್ರೆ ಕ್ಲರಿಕಲ್ ವರ್ಕ್ ಮಾಡ್ಕೊಂಡು ಪಟ್ನೆ ಹೋಗ್ರು. ಇಲ್ಲ ನಾನು ಅಲ್ಲಿಗೆ ಬಂದ್ರೆ ಬರ್ತೇನೆ.
ಹೈಸ್ಕೂಲ್ ಸೆಕ್ಷನ್ಗೆ ಕ್ಲರ್ಕ್ ಸರ್.
ಸರ್, ನಾನು
ಗೊತ್ತಾಯ್ತು, ಇಲ್ಲಿಗೆ ಆರ್ಡರ್ ಮಾಡಿದಾರಂತ ಅವರೇ ಹೇಳಿದ್ರು.
ಇಲ್ಲ ಸರ್, ಇಲ್ಲಿಗೆ ಆರ್ಡರ್ ಮಾಡಿಲ್ಲ ಸರ್. ನಾನು ಅಲ್ಲೇ ಹೈಸ್ಕೂಲ್ ಸೆಕ್ಷನ್ನೇ ಕೆಲಸ ಮಾಡ್ತಿದ್ದೆ.
ಅಲ್ಲೇ, ಬಟ್ ಅಂಜುಮನ್ ಕಮಿಟಿ ಆಫೀಸ್ನವರು ನಿನಗೆ ವರ್ಕ್ ಮಾಡ್ಲಿಕ್ಕೆ ಆರ್ಡರ್ ಮಾಡಿದ್ರು.
ಮೊದಲು ಮಾಡ್ತಿದ್ದೆ ಸರ್. ಮೊದಲು ಮಾಡ್ತಿದ್ದೆ.
ಆರ್ಡರ್ ಮಾಡಿದ್ರು.
ಹಾಂ ಸರ್.
ಮಾಡಿದ್ರು.
ಮೊದಲು ಇಲ್ಲ, ಆರ್ಡರ್ ಇಲ್ಲ, ಮೊದಲು ಮಾಡ್ತಿದ್ದೆ.
ಆರ್ಡರ್ ಮಾಡ್ಲಾರ್ದೆ ನೀವು ವರ್ಕ್ ಹೆಂಗೆ ಮಾಡ್ತಾರೆ?
ಆರ್ಡರ್ ಕಾಪಿ ಕೊಟ್ಟಿರ್ಬೋದು ಸರ್, ಅದ ಅಂದ್ರೆ
ಕೊಟ್ಟಿರ್ಬೋದು ಅಂತ ಹೇಳಿಬೋದು. ಕೊಟ್ಟಿದಾರೋ ಇಲ್ಲೋ?
ಕೊಟ್ಟಿದ್ದಾರೆ ಸರ್.
ಕೊಟ್ಟಿದ್ದಾರೆ. ಕೊಟ್ಟಿದ್ದಾರೆ ಅಂದ್ಮೇಲೆ ನೀನು ಮಾಡು. ಓಕೆ, ಪಟ್ನೆ ಮಾಡ್ಕೊಂಡು
ಸರ್ ಕೇಳ್ರಿಲ್ಲ ಹುಡುಗಪ್ಪ.
ನೋಡಪ್ಪ, ತೆಗೆದಿಲ್ಲ ನೋಡು.
ತೆಗೆದೈತೆ ನೋಡ್ರಿ ಅದು.
ಅವರು ಸಾಹೇಬ್ ನಮ್ಮ ಅಡ್ಮಿನಿಸ್ಟ್ರೇಟರ್ಗೆ ಅವ್ರು ಹೇಳ್ದಾಗ ನಾವು ಕೇಳ್ಬೇಕಂತ.
ಮತ್ತೇನಿಲ್ಲ.
ನಾ ಹೊಡಿ ಅಂತ ಹೇಳತ್ತಿಲ್ಲ, ಓಪನ್ ಮಾಡ್ರಿ ಅಂತ ಹೇಳತ್ತೀನಿ ಅಷ್ಟೇ.
ಸರ್, ಅದನ್ನ ಕೈ
Custodian.
ಅಂದ್ರೆ
ಕೀ ಹೊಡ್ಯಾಕತ್ತೈತ್ರಿ, ಕೀ ಓಸ್ಟ್ ಐತಿ, ಹೊಡಿ ಅಂತ ನನಗೆ ಅದ್ರಾಗ ಏನು ಗೊತ್ತು ಹೇಳ್ರಿ.
Custodian of the materials inside the office case ತೆಗಿಬೇಕು.
सभी सब उनके पास ही चाहिए।
इनके पास
सर, सब
ये लगाओ, ऐसे बोर्ड लगा तो कौन लगाओ?
नहीं जाके आए नहीं आते हम।
ये आप कैसे करते हैं?
ತೆಗಿಬೇಕು.
ಅಲ್ಲಪ್ಪಣ.
ಹೆಂಗ್ ತೆಗಿತೀನಿ?
ನೋಡಿ, ಏನು ಒಂದು ತಗೊಂಡ್ರೆ ತೋರಿ, ಒಂದ್ ಏನ್ರ ಹೊಡಿಯಾಕಂತ ಅದು ಉದ್ದಂದು ಹತ್ರ ಏನ್ರ ತೋರಿ, ಅದು ನಿಮ್ ಚಾವಿನೇ ಬರೋದಿಲ್ಲ.
ಅಲ್ಲ, ಚಾವಿ ಅಷ್ಟು ಓಸ್ಟ್ ಐತ್ರಿ ಅದ್ರಾಗ ಏನು
ಸ್ಕ್ರೂ ಡ್ರೈವರ್ ನೀವು ಬಿಡ್ರಿ, ಅವ್ರು ಏನೂ ಇಲ್ರಿ.
ಏನಿಲ್ರಿ.
ಅಲ್ಲಿ ಇಲ್ಲಿ ಎಲ್ಲೂ ಇಲ್ಲ.
ಇಲ್ರಿ ಮ್ಯಾಲೆ.
ಮನೆ ಇವ್ರ ತಗದಾವ ನೋಡ್ರಿ, ದಾದಾಬಾಯಿ ಇವ್ರ ತಗ ಒಂದೇನ್ರಿ ತೋರಿ, ಇಸ್ಕೋರಿ ಹೋಗ್ರಿ. ಈಗ ಮಾತಾಡ್ಬೇಡ್ರಿ, ಒಟ್ಟು ಅದನ್ನ ಓಪನ್ ಮಾಡ್ಕೊಡ್ರಿ, ನೀವು ಮಾತಾಡಕ್ ಹೋಗ್ಬೇಡ್ರಿ.
ಬೇಗ ಆಗ್ಬೇಕಪ್ಪ, ನನಗೆ ಇದು ಒಂದೇ ಟೈಮ್ ಇಲ್ಲ.
ಫ್ಯಾನ್ ಹಚ್ಚಿಲ್ಲ.
ಹಾಂ, ಎರಡೆರಡು ತಾಸು ಇಲ್ಲಿ ಬಂದು ನಿಂದಿರ್ಬೇಕಾ ನಿಮ್ಮ ಸಂಬಂಧ? ಅಡ್ಮಿನಿಸ್ಟ್ರೇಟರ್ ಅದರ ಸಾಹೇಬರಿಗೆ welcome ಮಾಡ್ಬೇಕು ಅಂತ.
ಈಗ ಅದಕ್ಕೆ ಹಸ್ತಾಂತರ ಕೊಡ್ಬೇಕು ಸರ್. ಅವ್ರು ಕಮಿಟಿ ಒಂದು ಇದು ಮಾಡಿಕೊಂಡು ರಾಜೀನಾಮೆ ಪತ್ರ ತಗೊಂಡು ಈ ಪ್ರಕಾರ ಏನೈತೆ ಆದೇಶ ಆಗೋದ್ರಿಂದ ಇದನ್ನು ಎಲ್ಲ ಇದ್ದದ್ದು ಮಾನ್ಯ ತಹಶೀಲ್ದಾರ್ ಸಾಹೇಬ್ರವ್ರಿಗೆ ಏನೈತೆ ಲೆಟರ್ ಮಾಡಿ ಇದು ಚಾರ್ಜ್ ಕೊಟ್ಟವರ ಸಹಿ.
ತಹಸೀಲ್ದಾರ್ ಇಲ್ಲ, ನಾನು ಸಿಂಪಲ್ ಕ್ವಶನ್ ಕೇಳ.
ಹೌದು ಸರ್, ಚಾರ್ಜ್ ಲೆಟರ್ ಮಾಡಿ ಸರ್, ಒಂದು ಚಾರ್ಜ್ ಕೊಟ್ಟವರು ಸಹಿ.
ಕೇಳಪ್ಪ.
ಚಾರ್ಜ್ ಹೇಳಿ ಸರ್.
ಕೇಳಪ್ಪ. ಒಂದು ಕಮಿಟಿ ಪರವಾಗಿಲ್ಲ, ಸುಮ್ಮನೆ ಪರವಾಗಿಲ್ಲ. ಒಂದು ಕಮಿಟಿ ಇತ್ತು, 5 ವರ್ಷ ಟರ್ಮ್ ಆಯಿತು.
ಹೌದು ಸರ್. ಹೌದು ಸರ್.
ಟರ್ಮ್ ಆದಮೇಲೆ ಬಿಫೋರ್ that only ನೀವು ಇನ್ನೊಂದು ಕಮಿಟಿ ಫಾರ್ಮ್ ಮಾಡ್ತೀರಿ, ಎಲೆಕ್ಷನ್ ಮಾಡ್ತೀರಿ. ಎಲೆಕ್ಷನ್ ಮಾಡಿ ಅಧ್ಯಕ್ಷರು ಯಾರು, ಉಪಾಧ್ಯಕ್ಷರು ಅಂತ ಹೇಳಿ ಆರ್ಡರ್ ಆಗ್ತದೆ.
नहीं, वो रिजेक्ट करती है, मैं देती है।
ಹಾಂ sir.
Okay,
okay, yes sir.
हाँ, रिजेक्ट कर।
ಆರ್ಡರ್ ಆದಮೇಲೆ term end of the day next day ಅವರು ಚಾರ್ಜ್ ತೊಗೊತಾರೆ.
हाँ, चलिए, करते हैं। एक मिनट रुको, मैं हूँ तहसीलदार
ಹೌದು ಸರ್.
ಹೆಂಗೆ ಪ್ರೊಸೀಜರ್?
साहब के पास हूँ।
ಈ ಕಮಿಟಿದು PTR ಬರ್ತದೆ ಸರ್.
हाँ,
ಅಲ್ಲಿ ಅವ್ರದ್ದು PTR ಅಂತೇಳಿ ಬರ್ತದೆ ಸರ್. ಕಮಿಟಿ
PT ಅಂದರೆ?
कल जो मैं तहसीलदार साहब।
ಅಪ್ರೂವಲ್ ಆಗಿದ್ದು PTR ಅಂತ ಹೇಳಿ ಸರ್.
PTR ಅಂದರೆ
ಪ್ರೊಸೀಡಿಂಗ್ ಆಫ್ ಇದು ಅಂತ ಹೇಳಿ ಬರುತ್ತೆ ಸರ್.
हाँ,
ಕಮಿಟಿ ರಿಜಿಸ್ಟರ್ ಅಂತೇಳಿ ಬರುತ್ತೆ ಸರ್.
ಎಲ್ಲಿಂದ ಬರುತ್ತೆ?
ಅದು ವಕಫ್ದಿಂದ ಬರ್ತದೆ ಸರ್.
अभी हमारा तो पता नहीं है कब यहाँ से निकलते कि नहीं,
ವಕಫ್ದಿಂದ ಬರ್ತದೆ.
ಹೌದು ಸರ್.
क्या
ಓಕೆ, ಆಮೇಲೆ
ವಕಫ್ ಬಂದಮೇಲೆ ಅದು PTR through ಅವ್ರ ಮುಂದೆ ಆ್ಯಸ್ ಯೂಶುವಲ್ ಠರಾವ್, ಫಸ್ಟ್ ಠರಾವ್ ಮಾಡ್ಕೊಳ್ತಿದ್ದೆ ಸರ್.
ठीक है।
ಹಾಂ, ಠರಾವ್ ಮಾಡ್ಕೊತೀವಿ.
ಹಾಂ ಸರ್.
ಎಲ್ಲಿ?
ಇಲ್ಲೇ ಕಮಿಟಿಯಲ್ಲೇ ಠರಾವ್ ಮಾಡ್ತೀವಿ. ಹಾಂ ಸರ್.
ಕಮಿಟಿಯಲ್ಲಿ.
ಈ ಪ್ರಕಾರ ಆಮೇಲೆ ಠರಾವ್ ಆಗಿದ್ಮೇಲೆ ಏನು ಮಾಡ್ತಿದ್ರಿ, ಅದು ಠರಾವದಲ್ಲಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಕಾರ್ಯದರ್ಶಿ, ಆಮೇಲೆ ನಿಮ್ಮದು ಸೆಕ್ರೆಟ್ರಿ ಸರ್, ಅವ್ರ ಖಜಾಂಚಿ ಠರಾವ್ ಮಾಡಿಕೊಂಡು ಇಲ್ಲಿ ಎಲ್ಲರಿಗೆ ಒಪ್ಪಿಗೆ ತೊಗೊಂಡು ಸರ್.
ಓಕೆ. ಹಾಂ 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 ಓಕೆ. ಹಾಂ,
ಅಲ್ಲಿಂದ ಏನು ಮಾಡ್ತೀವಿ ಸರ್, ಅಲ್ಲಿ ಕಳಿಸಿ ಪ್ರಪೋಸಲ್ ಕಳಿಸಿದಾದ್ಮೇಲೆ PTR ಬಂದಮೇಲೆ ಆ್ಯಸ್ ಯೂಶುವಲ್ ಕಮಿಟಿ ಚಾರ್ಜ್ ತೊಗೊಂಡ್ಬಿಡ್ತೀವಿ ಸರ್.
ಓಕೆ.
ಹಾಂ ಸರ್.
ಸೊ ಅದರಲ್ಲಿ ಏನು ಮೆಟೀರಿಯಲ್ಸ್ ಗಿಟೀರಿಯಲ್ಸ್ ನೋಡಂಗಿಲ್ಲ ನೀವು, ಜಸ್ಟ್ ಒಂದು ಪ್ರೊಸೀಜರ್ ಠರಾವ್ ಮಾಡಿ ಟೇಕ್ ಆನ್ ಓವರ್ ಅಂತ ಮಾಡ್ಕೊಂಡು ಅಡ್ಮಿನಿಸ್ಟ್ರೇಷನ್ ಶುರು.
ಜಸ್ಟ್ ಹಾಂ ಅಂದ್ರೆ ಹಾಂ ಅಷ್ಟೇ. ಅದು ಅಂದ್ರೆ ಅವರ ಅಧಿಕಾರ ಇದ್ಮೇಲೆ ಅದೇ ಅಧಿಕಾರ ಕಂಟಿನ್ಯೂ ಆಗ್ತೈತಲ್ಲ ಸರ್.
ಹಾಂ ಹಾಂ, ಓಕೆ.
ಇಲ್ಲಿ ಏನಾಗಿದೆ, ಈಗ ಅಧಿಕಾರ ಹಸ್ತಾಂತರ ಆಗಿದ್ದಕ್ಕೆ ಮತ್ತೆ ಅದಕ್ಕೆ ನೀವೆಲ್ಲ ಮಟೀರಿಯಲ್ ಚಾರ್ಜ್ ಎಲ್ಲ ತೊಗೊಂಡು ಅದಕ್ಕೆ ಒಂದು ಪ್ರೊಸೀಜರ್ ಮಾಡಿ ಮತ್ತು ಅವರೆಲ್ಲ ಲೆಟ್ರ್ ತೊಗೊಂಡು ಮಾಡ್ಕೋಬೇಕು ಸರ್.
ಅಧ್ಯಕ್ಷರು, ನೆಕ್ಸ್ಟ್ ಅಧ್ಯಕ್ಷರು ಮೆಟೀರಿಯಲ್ಸ್ ಎಲ್ಲ ಚಾರ್ಜ್ ತಗೊಂತಿದ್ರು ಅವರು.
ಸೇಮ್ ಸೇಮ್ ಸೇಮ್, ಏನು ಅದು ಚಾರ್ಜ್ ಕೊಟ್ಟಿಲ್ಲ ಕೊಟ್ಟಿಲ್ಲ ಕೊಟ್ಟಿಲ್ಲ, ಯಾವುದೇ ಚಾರ್ಜ್ ಕೊಟ್ಟಿಲ್ಲ ಸರ್.
ಹಾಂ, ಮತ್ತೆ ಸೊ ಅಲ್ಲಿ ಅವನಿಗೆ ಯಾರು ಅನೀಸ್ ಅವನಿಗೆ ಸ್ವಲ್ಪ ಗೈಡ್ ಮಾಡಿರಿ.
ಅನೀಸ್ ಅನೀಸ್ ಸರ್. ಹಾಂ ಸರ್.
ಸೊ ಇದು PT ಏನು PTS PTR ಬದಲಾಗಿ ನನಗೆ ವಕ್ಫ್ ಬೋರ್ಡಿಂದ ಆರ್ಡರ್ ಆಗಿದೆ.
PTR sir. ಹಾಂ sir. ಓಕೆ
ಸೊ ಇದ್ರ ಬೇಸಿಸ್ ಮೇಲೆ ಒಂದು ಠರಾವ್ ಅಂತ ಒಂದು ಪ್ರೊಸೀಡಿಂಗ್ಸ್ ಅಂತ ಮಾಡಿರಿ, ಮಾಡಿ ಕೆಳಗೆ.
ಓಕೆ ಸರ್.
ಸೊ ಅವ್ರದ್ದು ಟರ್ಮ್ ಯಾವತ್ತು ಮುಗೀತು?
ಹಾಂ, ಅದು ಡೇಟ್ PTO ಏನು ಸರ್ ಮೆನ್ಷನ್
ಎಕ್ಸಿಸ್ಟಿಂಗ್ ಏನಂತ ಬರೀರಿ, ಎಕ್ಸಿಸ್ಟಿಂಗ್ ಅಧ್ಯಕ್ಷರು ಸೋ ಆ್ಯಂಡ್ ಸೋ ಕಮಿಟಿ ಇವರ ಟರ್ಮ್ ಇಂಥ ದಿನದಿಂದ ಮುಗಿದೋಗಿದೆ.
ಹಾಂ ಸರ್. ಹಾಂ ಸರ್.
ಓಕೆ, ಈ ಆದೇಶ ಆಗಿರೋದು ಈ ಡೇಟಿಗೆ, ಯಾವ ಡೇಟಿಗೆ?
22.
22. ಓಕೆ, 22ರಿಂದ ನಾನು ಅಸ್ಯೂಮ್ ಚಾರ್ಜ್ ಅಂತ ಹೇಳಿ as an administrator of this Anjuman e Islam committee ಅಂತ ಹೇಳಿ ಮಾಡಿಕೊಂಡು ಒಂದು ಠರಾವ್ ಕಾಪಿ ತಗೋ, ಅವನಿಗೆ ಹೆಲ್ಪ್ ಮಾಡಿ.
ಓಕೆ ಓಕೆ
ನಿಮಗೆ ನಾನು ಯಾಕಂದ್ರೆ ನೀವು ಹಿಂದೆ ಮಾಡಿದ್ರಂತ ಹೇಳಿದ್ರು, ಹಂಗಾಗಿ ಓಕೆ ಹೆಲ್ಪ್.
ಹಾಂ ಸರ್. ಓಕೆ ಸರ್.
ನೀವು ಚಾರ್ಜ್ ತೊಗೊಂಡ್ರು, ಅಧ್ಯಕ್ಷರು ಚಾರ್ಜ್ ತೊಗೊಂಡ್ಮೇಲೆ ಮುಂದೆ ಏನೇನು ಮಾಡ್ತಿದ್ರು?
ಮುಂದೆ ಸರ್ ಅದೇ ಮೀಟಿಂಗ್ಸ್ ಇದ್ದರೆ ಮೀಟಿಂಗ್ ಕಂಡಕ್ಟ್ ಮಾಡ್ತೀವಿ ಸರ್.
ಮೀಟಿಂಗ್ಸ್ ಮಾಡ್ತಿದ್ರು. ಓಕೆ, ಬೇರೆ ಅಡ್ಮಿನಿಸ್ಟ್ರೇಷನ್ ಕೆಲಸ ಹೆಂಗೆ?
ಆಮೇಲೆ ಮತ್ತು ಮತ್ತು ಫೈನಾನ್ಷಿಯಲದ್ದು ಖಜಾಂಚಿದೆ ಸರ್.
ಫೈನಾನ್ಷಿಯಲ್ ಮ್ಯಾಟರ್ಸು.
ಆಮೇಲೆ ಎರಡು ಇಲ್ಲಿ ಸಬ್ ಕಮಿಟಿ ಅಂತೇಳಿ ಮಾಡ್ಕೊಂಡಿದ್ದೀವಿ ಸರ್.
ಹಾಂ
ಸಬ್ ಕಮಿಟಿಯಲ್ಲಿ ಒಂದು ಪದವಿ ಪೂರ್ವ ಕಾಲೇಜದ್ದು ಒಂದು, ಪ್ಲಸ್ ಇದು ಐಡಿಯಲ್ ಸ್ಕೂಲದ್ದು ಒಂದು ಸಬ್ ಕಮಿಟಿ ಮಾಡ್ಕೊಂಡು ಆ ಸಬ್ ಕಮಿಟಿ ವತಿಯಿಂದ ಎಲ್ಲ.
ಹಾಂ, ಇಲ್ಲ, ಅಂದ್ರೆ ನೆಕ್ಸ್ಟ್ ಅಧ್ಯಕ್ಷರು ಎಲ್ಲೆಲ್ಲಿ ಅಕೌಂಟ್ಸ್ ಅದಾವ ಅಲ್ಲೆಲ್ಲ ಲೆಟ್ರ್ ಬರೀತಿದ್ರಲ್ಲ, ಹಾಂ, ನಂದು ಸಿಗ್ನೇಚರ್ ಅದು ಇದು ಮಾಡಿ ಕಳಿಸ್ತಿದ್ರಲ್ಲ.
ಹೌದು ಸರ್. ಹಾಂ ಸರ್. ಹೌದು ಸರ್.
ಸೊ ಅದು ಒಂದು ಲೆಟರ್ ಮಾಡಬೇಕು.
ಓಕೆ, ಇದು ಯಾವುದು ಹಣಕಾಸಿನ ವ್ಯವಹಾರದ ಸಲುವಾಗಿ.
ಯಾವ ಬ್ಯಾಂಕ್ಗಳದಾಗ, ಹಾಂ, ಯಾವ ಬ್ಯಾಂಕ್ ಒಳಗೆ ಈ ಅಂಜುಮನ್ ಇ ಇಸ್ಲಾಂ ಕಮಿಟಿದು ಅಕೌಂಟ್ಸ್ ಅದಾವ ಅವರಿಗೆಲ್ಲ ಎಲ್ಲ ಬ್ಯಾಂಕ್ಗಳಿಗೆ ಒಂದು ಸ್ಪೆಸಿಫಿಕ್ ಸಿಗ್ನೇಚರ್ ಮಾಡಿ ಒಂದು ಲೆಟರ್ ಮಾಡಿಸಿ.
ಓಕೆ ಸರ್.
ಇವೆರಡು ನೀವು ಮಾಡಿಸಿ ನೀವು.
ನಾವು okay sir.
Thank you.
Welcome sir.